Hi friends, Jabbi food ಫ್ಯಾಕ್ಟ್ರಿಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ವೀಟ್ ನೀರು ದೋಸೆ, ಅದು ತೆಂಗಿನಕಾಯನ್ನು ಬಳಸ್ಕೊಂಡು ಹೇಗೆ ಮಾಡೋದಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡುವ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಇದನ್ನು ನೀವು ಸ್ವೀಟ್ ತಿನ್ನೋ ಕ್ರೇವಿಂಗ್ ಬಂದಾವಾಗ ಕೂಡ ಇದನ್ನು ಮಾಡ್ಕೊಂಡು ತಿನ್ಬೋದು. ಬ್ರೇಕ್ಫಾಸ್ಟ್ ಅಂತ ಹೇಳಿದ್ರೆ ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಕೊಂಡು ತಿನ್ಬೋದು. ನೋಡಿ, ನಾನು ನಿಮಗಿಲ್ಲಿ ಮೆಜರ್ಮೆಂಟಿಗೆ ಒಂದು ಕಪ್ ತೋರಿಸ್ತಾ ಇದ್ದೇನೆ. ಈ ಥರದ ಒಂದು ಕಪ್ ತಗೊಂಡು ಅದರಲ್ಲಿ ಹಾಫ್ ಕಪ್ ನಾನೇನು ಮಾಡಿದ್ದೇನೆ, ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಒಂದು ಹಾಫ್ ಕಪ್ ನಾರ್ಮಲ್ ಅಕ್ಕಿ ಮಾಡ್ತೇವೆ, ಸಾರಿ ಅನ್ನ ಮಾಡ್ತೇವಲ್ವ, ಆ ರೈಸನ್ನು ತಗೊಂಡಿದ್ದೇನೆ. ತಗೊಂಡು ನೆನೆಸಿದ್ದೇನೆ. ಅದನ್ನು ಬಿಸಿ ನೀರು, ಕುದೀತಾ ಇರುವಂತಹ ನೀರನ್ನು ಹಾಕ್ಕೊಂಡು ಒನ್ ಅವರ್ ನಾವು ಹೀಗೆ ನೆನೆಸಿಟ್ರೆ ತುಂಬ ಚೆನ್ನಾಗಿ ಅಕ್ಕಿ ನೆಂದಿರುತ್ತೆ. ಅದಾದಮೇಲೆ ಇದಕ್ಕೆ ಕಾಯಿ ತುರಿ ಬೇಕಲ್ವ, ಅದಕ್ಕೋಸ್ಕರ ನಾನು ಒಂದು ಮೀಡಿಯಮ್ ಸೈಜ್ದ ತೆಂಗಿನಕಾಯನ್ನು ಅರ್ಧ ಹೋಳನ್ನು ಚೆನ್ನಾಗಿದ್ರನ್ನು ತುರ್ಕೊಳ್ತಾ ಇದ್ದೇನೆ. ತುರಿಯೋ ಮಣೆ ಇದ್ದರೆ ತುರಿಯೋ ಮಣೆಯಲ್ಲೇ ಇದನ್ನು ತುರ್ಕೊಳ್ಳಿ, ಇಲ್ಲ ಅಂದರೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಟ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಅದಾದಮೇಲೆ ಇದಕ್ಕೆ ಬೆಲ್ಲ ಯೂಸ್ ಮಾಡಿದ್ದೇನೆ. ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು ಯೂಸ್ ಮಾಡಿದ್ದೇನೆ. ಇದರಲ್ಲಿ ಏನು ಇಂಗ್ರೀಡಿಯೆಂಟ್ಸನ್ನು ನಾನು ಯೂಸ್ ಮಾಡಿದ್ದೇನಲ್ವ, ಅದನ್ನು ಸೇಮ್ ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ಕೂಡ ಪಜೆ ಮಡಿಕೆಲ ಅಂತ ಹೇಳಿ ಮಾಡ್ತಾರೆ. ಅದಾದಮೇಲೆ ಒಂದು ಕಪ್ ಅಕ್ಕಿಗೆ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿ, ತೆಂಗಿನ ತುರಿನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ಅದಾದಮೇಲೆ ನೋಡಿ, ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದೇನೆ. ಸ್ವೀಟ್ ಜಾಸ್ತಿ ತಿನ್ನೋರಾಗಿದ್ದರೆ ಸ್ವಲ್ಪ ಜಾಸ್ತಿನೇ ಬೆಲ್ಲ ಯೂಸ್ ಮಾಡಿ, ಇಲ್ಲಾಂದರೆ ಕಡಿಮೆನೇ ಯೂಸ್ ಮಾಡ್ಬೋದು. ಸಕ್ಕರೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಯಾಕಂದರೆ ಹೆಲ್ದಿ ಅಲ್ಲ ಅಲ್ವಾ, ಅದಕ್ಕೋಸ್ಕರ ಆದಷ್ಟು ಬೆಲ್ಲವನ್ನೇ ಯೂಸ್ ಮಾಡ್ಕೊಳ್ಳಿ. ಅದಾದಮೇಲೆ ಎರಡು ಏಲಕ್ಕಿ, ಸ್ವಲ್ಪ ಸ್ಮೆಲ್ ಚೆನ್ನಾಗಿರಲಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂಥೇಳಿ ಏಲಕ್ಕಿನ ಕೂಡ ಯೂಸ್ ಮಾಡಿದ್ದೇನೆ. ನೋಡಿ, ಈ ಥರ ನಮ್ಮ ಬ್ಯಾಟರ್ ರೆಡಿ ಆಗುತ್ತೆ. ಬ್ಯಾಟರ್ಗೆ ನೀವು ಬೇಕಾದರೆ ಸೋಡಾವನ್ನು ಯೂಸ್ ಮಾಡ್ಬೋದು, ಇಲ್ಲ ಅಂತ ಹೇಳಿದರೂ ಕೂಡ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ನಾನಿಲ್ಲಿ ಯಾವುದೇ ಥರದ ಬೇಕಿಂಗ್ ಸೋಡಾ ಏನು ಯೂಸ್ ಮಾಡಲಿಲ್ಲ, ನನ್ನ ದೋಸೆ ಕೂಡ ಚೆನ್ನಾಗೇ ಬಂತು. ಅದಕ್ಕೋಸ್ಕರ ನೀವು ಬೇಕಂತ ಹೇಳಿದರೆ ಯೂಸ್ ಮಾಡ್ಕೊಳ್ಳಿ. ಈ ಥರ ಕಾವಲಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ತುಪ್ಪ ಇದ್ದರೆ ತುಪ್ಪ ಕೂಡ ಹಾಕ್ಕೊಳ್ಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಈ ಥರ ದೋಸೆ ಮಾಡ್ಕೊಳ್ಳಿ. ಇದು ಪಜೆ ಮೆಡಿಕಲ ಅಂತ ಹೇಳ್ತಾರೆ ಕರಾವಳಿ ಬದಿ. ಬ್ಯಾಟರನ್ನು ಸ್ವಲ್ಪ ದಪ್ಪ ಮಾಡಿಕೊಂಡು ನಮ್ಮ ಇದು ಬಾಳೆ ಎಲೆ ಇರ್ತದಲ್ವ, ಬಾಳೆ ಎಲೆಗೆ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಫೋಲ್ಡ್ ಮಾಡಿಕೊಂಡು ಸ್ಟೀಮ್ ಮಾಡಿಕೊಂಡ್ರೆ ಇಡ್ಲಿ ಸೆಟ್ಟಲ್ಲಿ ಪಜೆ ಮೆಡಿಕೆಲ ಅನ್ನುವಂತಹ ಒಂದು ರೆಸಿಪಿ ಕೂಡ ಆಗುತ್ತೆ. ನಿಮಗೆ ಬೇಕು ಅದರ ರೆಸಿಪಿ ಅಂತ ಹೇಳಿದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಕೂಡ ಒಮ್ಮೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ನೋಡಿ, ಈ ಥರ ನಮ್ಮ ದೋಸೆ ರೆಡಿ ಆಗುತ್ತೆ. ಇದನ್ನು ನಾವು ಬೆಲ್ಲದ ಜೊತೆಗೆ ತುಪ್ಪ ಜೊತೆಗೆ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋವನ್ನು ಶೇರ್ ಮಾಡಿ. Thanks for watching.